ನಮಸ್ಕಾರ, ನನ್ನ ಹೆಸರು ಮಂಜು ಅಂತ. ಸೊ ಸಣ್ಣದಾಗಿ ಸಣ್ಣ ಪುಟ್ಟ ಕ್ಯಾರೆಕ್ಟ್ರಿಂದ ಮಾಡ್ಕೊಂಡು ಬೆಳೀತಾ ಇದ್ದೀನಿ. ಸೊ ಜನನೂ ಸಪೋರ್ಟ್ ಮಾಡ್ತವ್ರೆ, ಪ್ರತಿಯೊಂದು ಜಾಗದಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತೈತೆ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ. ಸೊ ಏನಾದರೆ ಕ್ವಶನ್ ಇದ್ದರೆ ಕೇಳಿ ಬ್ರೋ, ಹೇಳೋಣ.
ಇವತ್ತು appu sir ಅವರ 50ನೇ ವರ್ಷದ ಬರ್ತಡೆ.
ಸರ್, appu sir ಅಂತ ಹೇಳಿದ್ರೆ ಪ್ರತಿಯೊಂದು ವರ್ಷವೂ ಕೂಡ ನಾನು ಬಂದು ಇಲ್ಲಿ ಕೆಲಸ ಮಾಡ್ತೀರಿ ಸರ್. ಹೆಂಗೆ ಗೊತ್ತಾ, appu sir ಬಂದು ನಮಗೆ ಒಂದು ದೇವ್ರ ಥರ. ಸೊ appu sir ಜೊತೆನೂ ಮಾಡಿದ್ದೀರಿ ವರ್ಕ್, ಇಲ್ಲ ಅಂತಲ್ಲ, ಬಟ್ ನಮ್ಗೆ ಖುಷಿ ಆಗ್ತೈತೆ ಸರ್ ಜೊತೆ ಇಲ್ಲಿ ಬಂದು ನಾವು ನಮ್ಮ ಅಣ್ಣಂದಿರು ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡ್ತಾಯಿದ್ದೀರಿ. ಪ್ರತಿಯೊಂದು ವರ್ಷವೂ ಇದೇ ಥರ ಮಾಡ್ತೀರಿ ಸರ್. ಇಲ್ಲ ಅಂತಲ್ಲ ಸರ್, ಪ್ರತಿಯೊಂದು ನಿಮಿಷ ಕೂಡ ನಮ್ಮ ಮನಸ್ಸಲ್ಲಿ ಇರ್ತಾರೆ. ಸೊ appu sir ಯಾವತ್ತೂ appu ಸರ್ನ ಮರೆಯೋಕ್ಕಾಗಲ್ಲ. ಸೊ appu ಸರ್ನ ನಾವು ಇಲ್ಲಿ ಇಕ್ಕೊಂಡಿದ್ದೀರಿ. ಸೊ ಇದೇ ಥರ ಪ್ರೀತಿ ಕೊಡ್ತಾಯಿರಿ.
ಇತ್ತೀಚೆಗೆ 2 ವಾರದ ಹಿಂದೆ ಕೂಡ ಧ್ರುವ ಅವರ ಮನೆಗೆ ಹೋಗಿ ಅಂದ್ರೆ ಭೇಟಿ ಆಗಿದ್ರಿ.
ಸರ್. ಹಾಂ,
ಆ ಒಂದು ಡೈಲಾಗ್ ಹೊಡೆದು ಸಿಕ್ಕಾಪಟ್ಟೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ದೀರಾ.
ಹೌದೌದು. ಬಟ್ ಆ ಅಣ್ಣ ಬಂದು ಅವರು ಇವಾಗ appu ಸರ್ನ ನಾವು ದೇವರು ಅಂತ ಹೇಳ್ತೀರ. ಅಣ್ಣ ಅಂದರೆ ನನಗೆ ಅಣ್ಣ ಯಾರೂ ಇಲ್ಲ. ನನ್ನ ಅಣ್ಣ ಅಂತ ಕರೆಯೋದು ಒಂದಿಬ್ಬರಿಗೆ, ಒಂದು ವಜ್ರಗಿರಿ ಅವ್ರಿಗೆ ಮತ್ತು ಧ್ರುವ ಅಣ್ಣನ. ನನಗೆ ಹೆವಿ ಇಷ್ಟ ಧ್ರುವ ಅಣ್ಣ, ಸಪೋರ್ಟ್ ಮಾಡ್ತಾರೆ. ಧ್ರುವ ಅಣ್ಣನ ಬಗ್ಗೆ ಹೇಳೋಕ್ಕೋದ್ರೆ ತುಂಬ ಐತೆ. ಧ್ರುವ ಅಣ್ಣ ಬಂದು ನಮ್ಗೆ ಹೆಂಗೆ ಗೊತ್ತಾ, ಒಂದು ಶಕ್ತಿ ಥರ. ಸೊ ಆ ಶಕ್ತಿ ನಮಗೆ ಕಾಪಾಡ್ತೈತೆ. ಆ ಶಕ್ತಿ ಇರೋವರೆಗೂ ನಾವು ಮುಂದೆ ಹೋಗ್ತಾ ಇರ್ತೀರಿ. ಸೊ ಜನ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಅಷ್ಟೇ ಬ್ರೋ.
ಸೊ ಅದು ಏನಕ್ಕೆ ಆ ಡೈಲಾಗ್ ಹೇಳಿದಂದ್ರೆ, dhruvasarja ಅವ್ರ ಮುಂದೆ ನಿಂತ್ಕೊಂಡು ಅಣ್ಣನ ತಂಡಕ್ಕೆ ಯಾರು ಬಂದ್ರೆ ಅಷ್ಟೇ ಡೊಂಕು ಡುಮ್ಕು ಅಂತ ಏನೋ ಒಂದು ಡೈಲಾಗ್.
ಹಾಂ, ಏನಿಲ್ಲ ಬ್ರೋ, ಅದೇನಕ್ಕೂ ಹೇಳೋಕ್ಕೋಗಿಲ್ಲ. ಯಾಕಂದರೆ ಅಣ್ಣ ಬಂದು ಅಣ್ಣಗೆ ನಾವು ಒಂಥರ ಬ್ರೋ ಅಷ್ಟೇ, ಬೇರೆ ಏನೂ ಇಲ್ಲ.
ಓಕೆ, ಮತ್ತೆ ನಮ್ಮ ನಿನ್ನೆ ಅಷ್ಟೇ ಕೂಡ ನಿನ್ನೆ ಒಂದು ವಿಡಿಯೋ ಕೂಡ ಮಾಡಿದ್ರಿ, ಅಲ್ಲೂ ಕೂಡ ಅಷ್ಟೇ ಅದು ಒಂದು ಡೈಲಾಗ್ ಹೇಳಿದ್ರಿ.
ಹೌದು.
ಸೊ ಅದೊಂದು ಡೈಲಾಗ್ ಹೇಳ್ಬೋದಾ ಅಂತ?
<laughs> ಏನು ಗೊತ್ತಾ, ಅಣ್ಣ ಬಂದು ನಮಗೆ ಒಂದು ಶಕ್ತಿ ಬ್ರೋ. ಶಕ್ತಿ ತಂಟೆಗೆ ಹೋದರೆ ನಾವು ಬಿಡಲ್ಲ, ಯಾರೂ ಬಿಡಲ್ಲ. ಸೊ ಶಕ್ತಿ ತಂಟೆಗೆ ಯಾರು ಹೋಗ್ಬಾರ್ದು, ಶಕ್ತಿ ತಂಟೆ ಮಾತಾಡೋಕೆ ಕೊಡೋದು. ಅಣ್ಣ ಬಂದು ಅಣ್ಣನಿಗೆ ತಂಟೆಗೆ ಬರೋರ್ಗೆ ಒಂದೇ ಡೈಲಾಗು, ನೀವು ಸಾವಿರ ಮಾತಾಡಿ, ನೀವು ಕೆಟ್ಟದೇ ಮಾತಾಡ್ರಿ ಒಳ್ಳೇದೇ ಮಾತಾಡ್ರಿ, ಅಣ್ಣ ಬಂದು ಏನಂತ ಅಣ್ಣನ ಪ್ರೀತಿಸೋರ್ಗೆ ಗೊತ್ತು. ಅಮ್ಮ ಒಂದೇ ಡೈಲಾಗು, ಅಮ್ಮ ಅಮುಕು ಡುಮುಕು ಅಮುಕು ಡುಮುಕು ಅಮ್ಮ ಹೋಯ್ತಾ ಇರ್ಬೇಕು ಅಷ್ಟೇ. Thank you bro, thank you.
Thank you, thank you.